ಕುದುರೆ ಕಡ್ಲಿ ಬ್ಯಾಳಿ ಇಟ್ಟು ತಗೋರಿ. ಹಾ ನೋಡ್ರಿ, ಗ್ಯಾಸ್ ರಿಪೇರಿ ಮಾಡೋರು ಬಂದಾರ್ರಿ. ಹಲೋ,
ಅದಕ್ಕ ಬೈ
ಏನಾತು?
ಯಾ ಗ್ಯಾಸ್ ರಿಪೇರಿ ಅದಕ್ಕ ಬರ್ಸೋಣ.
ಇದಲ್ಲ. ಹಾ ಹಾ,
ಯಾವತ್ತೂ ಸಭಾದೇವಿ ಬಂದು ಬಂದರಲ್ಲಿ
ಏನಂತ ಹೇಳುದು ಗುರುಜಿ ಅವರಿಗೆ?
ಮೂರನೇ ಸಂದಿನ ನಮಸ್ಕಾರ ಸಲ್ಲಿಸುತ್ತ.
ಏ ನನ್ನ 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 ಮಾತ ಎಲ್ಲಾರು ಬರ್ತ ಬ್ಯಾರೆ.
ಹೌದಾ? ಇದೇ ನಾ ಮಾಡ್ತೀನಿ.
ಹಾ ಹಾ
ಯಾಕಪ್ಪ ಅಂತ ಕೇಳಿದ್ರ ನಮ್ಮ ಡೊಳ್ಳಿನ ಕಲಾಗಾಯನ ಸಂಘ ಹೌದಲು, ಯಾವ ಚಿಕ್ಕ ಕಲಾಗಾಯನ ಸಂಘ ಎದುರಿಸೋದಕ್ಕ ಜಗತ್ತು ತುಂಬ ಜೈಬೇರಿ ಹೊಡೆಸುವಂತ ಕರ್ತವ್ಯ ಯಾರಪ್ಪ ಅಂತ ಕೇಳಿದ್ರ ನಮ್ಮ ಯೂಟ್ಯೂಬ ಅಣ್ಣ ಕಲಾವಿದ್ರ.
ಹಾ ಹೌ ಹಾ ಹಾ ಹೌ. ಯಾರಿಪ್ಪ? ಯಾರು ಬಂದಾರು? ನಮ್ಮ ಮಾಮ ಬಂದಾನ, ಗುಡುಗುಡಿ ಬೀರಪ್ಪ ಮಾವ.
ಹೌದು, ಹೌದಲ್ಲ?
ಹಾ,
ಅವ್ರನ್ನ ನಾವ ನೆನಪು ಮಾಡಿರ್ಕಿಲ್ಲ,
ಆ ಸ್ಟ್ಯಾಂಡ್ ಹೋದ ಕಾಣತ್ತೆ, ಅವ ಎಲ್ಲಿದಾನ?
ಅವ ಹೋಗ್ಯಾನ ಅವ.
ಹಾ ಹೌದು.
ಇರ್ಲಿ, ಅಂತಾರ ಆಶೀರ್ವಾದ ಸದಾನ ಕಾಲ ನಮ್ಮ ಮೇಲೆ ಇರಲಿ.
ಹಾ ಹೌದು.
ಹೌದಲ್ಲ? ನೇರವಾಗಿ ವಿಷಯಕ್ಕೆ ಬಂದ್ಬಿಡ್ನು ತಮ್ಮ.
ಬಂದ್ ಬಿಡ, ಚಾಕ್ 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 ಬಿಚ್ಚುಗಿ.
ಹೌದಲ್ಲ?
ಹಾ,
ಅದಕ್ಕೆ ಸರ್ಜೋಡಿ ಕೆಲವಂತರ ಬಹಳ ಸವಿಸ್ತವರ ಪದ್ಯ ಹಾಡಿ
ಏನಂತ ಬಾಳ ಚಂದ ಜಿಗಿದಾಡಿ.
ಬಹಳ ಮಾರ್ಮಿಕವಾಗಿ ಮಾತಾಡಿ.
ಏ ಅಣ್ಣ,
ಹೌದಲ್ಲ? ಯಾರು ಕೂತಿಲ್ಲ ಮಾಮಗಳು.
ಅವಳ ಅವಳ ಅವಳ.
ಹೌದಲ್ಲ?
ಹಾ,
ಎಲ್ಲರೂ ಎದ್ದು ಹೋಗ್ಯಾರ ನಾವು.
ಅಲ್ಲೇನೈತಿ ಮತ್ತೆ ತೊಗೊಂಡ್ ತರ್ತಿ ಅನ್ನೋದು ಗೊತ್ತಾಗೈತಿ. ಗೊಂಜಾಳ ತನಿ ಕೊಡ ನನ್ನ ಕೈಯ ಸಿಕ್ಕತ್ತಿ ಫಿರ್ ನನ್ನ ಆತತಿ.
ಹೌದಲ್ಲ? ಅದಕ್ಕೆ ಹೇಳಿದ್ರ ಅವ್ರ, ನಾವ್ರ ಹಾಡಿನೊಳಗ ಒಂದು ಸ್ಟೇ ಇಟ್ಟಿನಿ.
ಏನತ್ತ ಏನತ್ತ?
ಗಣಪತಿ ಸ್ತೋತ್ರ ನೀವು ಮಾಡಿದಿರಿ, ಹೌದಲು?
ಹಾ ಹೌ
ಮಾದೇವನ ಗಣಪತಿ ಹುಟ್ಟ್ಯಾನ, ಹೌದಲು?
ಹಾ ಹೌ
ಅವಾಗ 5 ನಾಮ ಬಂದವ.
ಹೌದು.
ಅವ ಅಗ್ರ ಪೂಜಕ ಅಧಿಕಾರ ಹೊಂದ್ಯಾನತ್ತಳ ಪುಟ್ಟವ ಹಾಡಿಲು, ಮಾತಾಡೋ ಮಾಸ್ತರು ಹಾಡ್ಯಾನ ಹೇಳ್ಯಾನ.
ಹಾ ಹೇಳ ಹೇಳ.
ಅದಕ್ಕ ಅದನ್ನ ಬಿಟ್ಟಾರ ಅವರ.
ಹಾ, ಮತ್ತೇನ್ ನಡೆಸ್ಯಾರು?
ನಮ್ಮನ್ನ ಬಂದೊಂದು ಪ್ರಶ್ನೆ ಅವರ ಘರ್ಷಣೆ ಕೇಳ್ಯಾರ. ಏನು ಕೇಳಪ್ಪ ಅಂತ ಕೇಳಿದ್ರ,
ಏನ್ ಕೇಳ್ಯಾರ ಗುರುಜಿ ಅವರ ಮಾತ?
ಹೌದಲು?
ಹಾ
ನಾವು ಪ್ರಕೃತ ನಾವು ಹೆಣ್ಣು ಹಾಡಕ್ ಬಂದಪ್ಪ ಅದಕ್ಕೆ ಹೆಣ್ಣಿನಿಂದ ಹೆಣ್ಣು ಹುಟ್ಟಬೇಕ,
ಹಾ, ಹೆಣ್ಣಿನಿಂದ ಹೆಣ್ಣ ಹುಟ್ಟಿರ್ಬೇಕು, ಗಂಡಿನಿಂದ ಗಂಡ ಹುಟ್ಟಿರ್ಬೇಕು.
ಹೌದಲ್ಲ?
ಹಾ,
ಒಟ್ಟ ಕೂಡ್ಸಲ ಆಗಬಾರ್ದು,
ನಾವು ಹೆಣ್ಮಕ್ಳು ಹಾಡ್ತೀಯವ್ವ, ಗಂಡು ಮಕ್ಳು ಇವಾಗ ಹಾಡ್ತಾರೆ ಹೇಳ್ರಿ ಅವ್ವ ನೀವು.
ಹೌದಲ್ಲ?
ನಾವು ಹೆಣ್ಮಕ್ಳು ಹಾಡಿದ್ ನಮ್ಗೆ ಗೊತ್ತೈತಿ. ಇವು ಇವಾಗ ಹಾಡ್ದ ನಾವು ಹಾ ನುಡಿಗೆ ಬಡ್ಯಾಟಿ ಅನ್ಸಿರ್ತೋ, ಇವಾಗ ಹಾ ಅಂತಾನೋ ತಿನ್ನಕ್ತಾನೋ ಹೇಳ್ರಿ.
ಏ ಹಂಗಲ್ಲ ಪರ್ಸೋದ, ಇದ ಪುರಾಣ ಆಧಾರ.
ಮತ್ತಂಗ ಏನ್ ತಿನ್ನಿಕ್ ಹಿಡ್ತಾನೋ ಹೆಂಗ
ಹೆಣ್ಣು ಬ್ಯಾರೆ ಐತತ್ತ ಮುಂದಿನ ಸಂಧಿಗೆ, ಹೌದಲ್ಲ?
ಇಣತುವಾಲ. ಹಾ,
ನಿನ್ನ ಮುಂದಿನ ಸಂಧಿಗೆ ಅಲ್ಲ, ನಿನ್ನ ಮುಂದಿನ ಸಂಧಿ ಆದ್ರೆ ಮುಂದಿನ ಸಂಧಿ ನಂದು ಬೇರೆ ಐತಿ, ಹೌದಲ್ಲ?
ಹಚ್ಚಕ್ಕಿಗೆ. ಹೌದು. ಹಾ
ಹೆಣ್ಣಂದ್ರೆ ಹೇಳ್ತೀನಿ, ಹೌದಲ್ಲ?
ಹಾ, ಹೆಣ್ಣಂದ್ರ ಏ
ಏ ಹೆಣ್ಣು ಒಲಿದರೆ ನಾರಿ, ಮುನಿದರೆ ಮಾರಿ.
ನಾ ಹೇಳ್ತ ನೋಡಿ ನಿಮ್ಗ, ಹನುಮಂತ ಹಾರಿದಂಗ ಲಂಕ ನಿನ್ನ ಮುಂದೆ ಹೊಡಿತಾನೆ ಶಂಕ.
ಏನತ್ತ? ಹೌದಲ್ಲ? ಬಂದಾರ ಇವರು.
ಹೆಂಗೈತ್ ನನ್ನ ಬಡ್ತ ಹೆಂಗ
ಹೇಳಿದವ ಮಾಸ್ತರ ಬಹಳ ಶೇಣ್ಯ ಗುರುಗಳು ಬಂದಾರ.
ಬಾಳ ಒಳ್ಳೆಯವನ ಅವ್ರ ಅಪ್ಪಂದ ನಾ ಹೇಳಿ.
ಹೌದಲ್ಲ? ಅದ ನಾ ದೈವಕ್ಕೆ ಬ್ಯಾಸರ ಆಗಬಾರ್ದು ಅಣ್ಣಕತನ ಎಡ್ಡು ಮೇಳಿಂದ ನನ್ನ ಹೆಸರು ಹೇಳಿಲ್ಲ.
ಹಾ ಹೊಡ್ಯಾ
ಯಾಕೆ ನಿಮ್ಮ ಹೆಸರು ನಾ ಯಾಕೆ ಹೇಳಬೇಕು?
ಅವ್ರದ್ಯಾಕೆ ನಾವು ಹೇಳಲ್ಲ?
ನಿನ್ನ ಹೆಸರು ಏನು ಹೇಳುದು ನಂಗೆ ಕೊಳಿಮೈತಿ, ನಿನ್ನ ಮ್ಯಾಲಿನ ಹೆಸರು ಹೇಳುದು ನನ್ನ ಕೊಳಿಮೈತಿ.
ನಿಂದೆ ನನಗೆ ಕುಯ್ಮೆ ಐತಿ, ನಾವ್ ಹೇಳುದಿಲ್ಲ.
ನೋಡು, ಕಮಿಟಿ ಹಿರಿಯರ ಕೂಡಿ ಜಾರೆ ಚಪ್ಸ್ಯಾರ.
ಹಾ ಹ್ಯಾಂಡ್ ಚಾಪ್ಸ್ಯಾರು ಜಗತ್ನಾಗ ಜೈಬೇರಿ ಹೊಡ್ಸ್ಯಾರು, ಎಲ್ಲಿ ಬೇಕು ಅಲ್ಲೇ ಅಂಟ್ಸ್ಯಾರ, ಅಲ್ಲೆಲ್ಲ ನೋಡ್ಯಾರ.
ಹೌದಲ್ಲ? ಹೌದಲ್ಲ? ಜಾಗನೂರ್ ಮೇಳ ಹಳೂರ್ ಮೇಳ ಅಂತ ಕರ್ಸ್ಯಾರ.
ಇಲೆಕ್ಷನ್ ನಿಂತಿರುತ್ತೆ ಅಂದ್ರೆ ಎಲ್ಲಿ ಬೇಕಲ್ಲೇ
ಮತ್ತ ನಂದ್ಯಾಕೆ ಹೇಳತ್ ನೀ ಹೇಳ್ತಿ?
ಹೋಟ್ ಯಾರಿಗೆ ಬಿಡ್ತಾವು?
ನಿನ್ನೆ ಜಾಗನೂರ್ ಮೇಲೆ ಹೆಸರು ನನ್ನ ಕೊಳಿಮೈತಿ.
ಏ ನೀ ರೊಕ್ಕ ಕೊಡ್ತೇವ, ನಾಳೆ ನೀ ಹಾಕೊಂಡು ಹೋಟ್ ಯಾರಿಗೆ ಬಿಡ್ತಾವ?
ಹೌದಲ್ಲ?
ಹೆಂಗಾಯ್ತು ನಾವು ಬರ್ತೇವೆ.
ಹೌದಲ್ಲ?
ಹಾ ಅಡಿಯ ಹೇಳುತ್ತ.
ಹೇಗೆ ಬರ್ಬೇಕು ಹೇಳಿದ್ರೆ ಅವ್ರ ಗಣಪತಿ ವಿಷಯ ಮಾತಾಡೋಣ.
ಹಾ
ಅದಕ್ಕ ಸ್ಟೇಜ್ ಅಂದ್ರು ನನ್ನ ಮಂಗಳವಾರ ದಿನ ಮಂಗಳ ಚಂಡಿಕಾ ಪೂಜೆಗಳಂದ್ರ ವಾರದಾಗ 7 ದಿನ ಅದಾವು.
ಹಾ ಅದಾವ.
ಹೌದಲ್ಲ?
ಹಾ
ಅದಾವ ಬಿಡಿ, ಎಲ್ಲರಿಗೂ ಗೊತ್ತೈತಿ.
ಇಡೀ ಎಲ್ಲ ಜಗಕ್ಕೆ ಗೊತ್ತಾಗೈತಿ.
ಹೌದಲ್ಲ?
ಹಾ
ಸೋಮವಾರ ಮಂಗಳವಾರ ಬುಧವಾರ ಗೊತ್ತೈತಿ.
ಹಾ
ನಿಮ್ಮವ್ವ ಮಂಗಳವಾರ ಟ್ರಕ್ ಪೂಜೆಗಳು, ಸೋಮವಾರ ಬುಧವಾರ ಯಾಕೆ ಪೂಜೆಗಿಲ್ಲ ಅಂತ ಅವ್ವ ನನಗೊಬ್ಬವ್ವ.
ಏ ಹಾ ಎಲ್ಲಿದ್ದಿ? ಅಯ್ಯೋ ದುಃಖ
ನಿಮ್ಮಂತ ಗಂಡ ಹಾಡೋರು ದಿನ ನನಗೆ 108 ಮಂದಿ ಭೇಟಿಯಾಕಾರ.
ಎಂತ ಕ್ವಾಣ ದಿನ ಒಂದು ಭೇಟಿ ಆಕೈತಿ ನನಗ.
ಹೌದಲ್ಲ?
ಹಾ
ಕ್ವಾಣ ಕೈಟ್ನೋಣ.
ಹಾ ಕಡ್ದ ಬಿಡ್ಲ ನಮ್ಮ ಅವ್ರ ಮುಂದ.
ಹೌದಲ್ಲ?
ಹಾ
ಮಾತು ಮಾತಾಡ್ರ ಲೇಖಿ ಇರ್ಬೇಕ.
ಪುರಾಣದಾಗ ಸಿಕ್ಕಿರ್ಬೇಕು, ಯೂಟ್ಯೂಬ್ದಾಗ ಸಿಕ್ಕಿರ್ಬೇಕು.
ಒಟ್ಟ ಇವತ್ತಿನ ಹಾಡಿಕೆನೆ ಬೇರೆ.
ಈ ಜಗತ್ತಿನ ಹಾಡಿಕೆ ಮಾಡೋದು ಬೇರೆ, ಈ ಊರಾಗ ಹಾಡಿಕೆ ಮಾಡೋದು ಬೇರೆ. ಮಡ್ಡಿ ಶಿವಾಪುರ ಅಂದ್ರೆ ಮಡ್ಯ ಹುಡುಕಾಡ್ತಂದ್ರೆ ಇಂಥ ಮೇಳ.
ಹೌದಲ್ಲ? ಮುಂದಿನ ಸಂಧಿ.
ಹೌದು, ನಿಮಗೊಂದು ಕೋಟಿ ಕೋಟಿ ನಮನಗಳು.
ಹೌದಲ್ಲ?
ಹಾ
ಜಗತ್ತೆಲ್ಲ ಕೇರಿ, ನೀವು ದೈವೆಲ್ಲ ಕೇರಿ.
ಹಾ
ಮಂಗಳವಾರ ದಿನ ಮಂಗಳ ಚಂಡಿಕೆ ನಮ್ಮವ್ವ ಪೂಜೆಗಳ.
ಹಾ ಹಾ
ಹೌದಲ್ಲ? ಆಕಿನ ಪೂಜೆ ಮಾಡ್ಕೊಂಡ್ರ ಮಕ್ಕಳಿದ್ದವ್ರಿಗೆ ಮಕ್ಕಳ ಕೊಡ್ತಾಳ.
ಹಾ ಹಾ ಹೌದು.
ಹೌದಲ್ಲ?
ಹಾ
ಬಡತನದವ್ರಿಗೆ ಶ್ರೀಮತಿಗೆ ಕೊಡ್ತಾಳ.
ಕೊಟ್ಟಾಳ.
ಹೌದಲ್ಲ?
ಹಾ
ಅದಕ್ಕಾಗಿ ನಮ್ಮವ್ವನ ದೇವಿನ ಸ್ತೋತ್ರ ಮಾಡಿದು.
ಮಾಡಿದ್ರು ನಮ್ಮ ಮುಂದ.
ಹೌದಲ್ಲ?
ಹಾ ಇವಂದೇನು ಬಿಡಿ ಐತಿ.
ಅಂತ ಸ್ತೋತ್ರ ಮಾಡಿದು. ಹಾ, ಆತ ನಿಮ್ಮ ಒಂದು ಮಂಗಳವಾರ ಅಟ್ಟ ಪೂಜೆ ಆಗತ್ ನೀಕಿದಿ, ನಿಮ್ಮ ಅಪ್ಪಂದ ವರಪ್ಪನಿಂದ ಹಾಡಿದಿ.
ಹಾ ಹಾ
ಒಟ್ಟ ಕರೆ ಕರೆ ನಿಮ್ಮ ಅಪ್ಪಾಗ ನೀ ಹುಟ್ಟಿದ್ದೆ ಅಂದ್ರ
ಏ ನನ್ನ ಹುಟ್ಟಿದ ನನ್ನ ಕೂಸ, ನನ್ನ ಜಪ್ಪರ್ ಪೀಸ, ನಿನ್ನ ಪವರ್ ಇದ್ರೆ ಹೇಳ ಹೆಂಗ ಒಟ್ಟ ಸಟ್ ಹೊಡೆದು ಕೊಡ್ತಾನ.
ನೀವರ ಪುರಾಣದಾಗ ಗಣಪತಿನ ಹಾಡಿದಿ.
ಹಾ
ಏ ಹೌದಲ್ಲ?
ಬಾ.
ವರ ಪುರಾಣದಾಗ ಗಣಪತಿ ವಿಷಯ ಹಾಡಿದಿ.
ಹೌದು.
ಹೌದಲ್ಲ?
ಹಾ.
ಆ ಗಣಪತಿ ವರ ಪುರಾಣದಾಗ ಮಹಾದೇವನ ಮುಖದಿಂದ ಹುಟ್ಟಿದಂತ ಗಣಪತಿ ಯಾವ ವಾರ ಪೂಜೆ ಆಗ್ಯಾನ?
ಬೇಕ ಕಟ್ಟಿಯೋ ಚಾರ್ಸ.
ನಾನ ಒಂದ ವಾರ ನಮ್ಗೆ ನೀರಟ್ನ ಹೇಳಿ.
ಇವನು ಸ್ವಾಂಡಿ ನಿಗಿರ್ಬೇಕು ಕಡ.
ಹೌದಲ್ಲ? ಕಡ ಅಲ್ಲ, ಕಡ ಅಲ್ಲ,
ಹಾ. ಈಗ ಹೆಂಗಂತ್ಯಾವು ಈಗ ಸತ್ತ ಹೆಂಗ್ ಕರ್ಕಿತನ ತಾನ ಹಿಂಗ್ ಕಡ ನಿಂತಿರ್ಬೇಕು.
ಹೆಂಗ ಹೆಂಗ ಮಾಡ್ತಾನ ಮತ್ತ.
ಹಾ.
ಹೌದಲ್ಲ?
ಹೌ.
ನೋಡು, ಪುರಾಣದಾಗ 18 ಪುರಾಣದಾಗ ಹಾಡಬೇಕು, 18 ಪುರಾಣದಾಗ ಮಾತಾಡ್ಬೇಕಂತ ಕಮಿಟಿ ಅವ್ರ ನಿರ್ಣಯ ಕೊಟ್ಟಾರ.
ಹಾ.
ಹೌದಲ್ರಿ?
ಹೌ.
ದೈವ ಅಂದ್ರೆ ದೇವ್ರಿದ್ದಂಗ.
ದೇವ್ರಿದ್ದಂಗ.
ಹೌದಲ್ಲ?
ಹಾ.
ನಾ ಹಾಡಿದ ಪುರಾಣ ಬ್ರಹ್ಮವರ್ತಕ ಪುರಾಣ ಭಾಗ 1 ಪುಟ್ಟ ಪೇಜ 3 ತನಕ ತಂದು ಕೊಡ್ತಾನ.
ಕಟ್ಟಿ.
ನೀ ಹಾಡಿದ ಪುರಾಣ, ಏಯ್ ನೀ ಹಾಡಿದ ಪುರಾಣ ವರ ಪುರಾಣ 90 91ನೇ ಪುಟದಾಗ ನಿಮ್ಮ ಅಪ್ಪನ ಗಣಪತಿ ವಾರ ಯಾವ್ದು?
ಹಾ. ಏ. ಹಾ. ಯಾವ ವಾರ ತಂದು ಕೊಡು, ಏನಿಲ್ಲ ನನ್ನ ಮಾಮ. ಟ್ಯೂ
ದಿನ ಪೂಜಾ ಕೊಂಡು ನಿಮ್ಮ ಗಣಪತಿ.
ಸಪ್ಪಳಾಗಿರ್ಬೇಡ. ಟ್ಯೂ ಸಪ್ಪಳ ಬಂದಿರಬಾರ್ದ.
ಹೌದಲ್ಲ? ಇನ್ನೊಂದು ಮಾತತ್ತ, ಇನ್ನೊಂದು ಬೇರೆ ಬೇರೆ ಐತತ್ತ.
ಏನತ್ತ? ಏನು ಬ್ಯಾರೆ ಐತೆ?
ಏಯ್ ಬೇರೆ ಬೇರೆ ಅಲ್ಲ, ಇನ್ನೊಂದು ಮಾತು ಹತ್ ಕೇಳಿ ಏರವ್ರ, ಈ ಕಲಿಯುಗದಾಗ ನೀ ಮಂಗಳ ಚಂಡಿಕನ ಪೂಜೆ ಮಾಡ್ಕೊಂಡ್ರಿ.
ಬ್ಯಾರೆ ಅಂದವ್ರನ್ನ. ಹಾ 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 ಹೌದ್.
ಹೌದಲ್ಲ?
ಹಾ
ಮಂಗಳವಾರ ಅಟ್ಟ ಪೂಜೆ ಮಾಡ್ಕೊಂಡ್ರಿ.
ಹಾ
ನಮ್ಮ ಅಪ್ಪನ ಗಣಪತಿನ ಎಲ್ಲಾರು ಪೂಜೆ ಮಾಡ್ಕೋತಾರ.
ಹಾ. ಏ ಎಲ್ಲಿ ಮಾಡ್ಯಾರ?
ಹೌದಲ್ಲ? ಹೌದಲ್ಲ?
ಹಾ.
ದವಾಖಾನ್ಯಾಗ ಗಣಪತಿ ಗುಡಿ ಐತಿ.
ಅಯ್ಯೋ ಅಪ್ಪ, ದವಾಖಾನ್ಯಾಗ.
ಹ್ಞೂ, ಆತ್ ಎಲ್ಲಿ ಹೋಗ್ರಿ, ಎಲ್ಲೆಲ್ಲಿ ಗುಡಿ ಐತಿ, ನಮ್ಮ ಅಪ್ಪನ ಮೂರ್ತಿ ಐತಿ.
ಹಾ ಹಾ.
ಹೌದಲ್ಲ? ಎಲ್ಲೆಲ್ಲಿ ನಮ್ಮ ಅಪ್ಪನ ಗುಡಿ ಐತಿ.
ಮಾಸ್ತರ್ಗಪ್ಪ ಯಪ್ಪ, ದವಾಖಾನ್ಯಾಗ ಗುಡಿ ಐತಿ ಅಂದ. ದವಾಖಾನ್ಯಾಗ ದಿನ ಒಂದ ಒಟ್ಟ ದಿನ ಒಂದ್ ಸತ್ತು ಬರ್ತಾ ಹೆಣ, ಅಲ್ಯಾಕ ನಿಮ್ಮ ಅಪ್ಪ ಉಳಿಸಲು?
ಏ ಹಂಗಲ್ಲ ಪರ್ಸೋದ, ಹಂಗಲ್ಲ ವಿಷಯ.
ಹಾ ಕಪ್ಪಲ್ಯ ಅದಲ್ಲ, ಬೆಳಗಾವ ಕೇಳ್ದವ ದಿನ ಒಂದ್ ಸತ್ತು ಬರ್ತಾವ.
ನೀ ಮಾತಾಡಿ ಮತ್ತೆ. ಹೌದಲ್ಲ?
ಇವ್ರ ಅಪ್ಪ ಉಣಿಸ್ಬೇಕಾಗಿತ್ತು, ಪವರ್ದವ ತಿಂಡಿದ್ದವ.
ಆದ ಬೇರೆ ಐತಿ ವಿಷಯ.
ಆ ಕಟ್ಟಿ
ಹೌದಲ್ಲ? ನೀ ಹೇಳೋ ವಿಷಯ ಬೇರೆ ಐತಿ.
ತಿಕ್ಕಿ ಸಿರಿಕಲ್ಲ.
ಹೌದಲ್ಲ?
ಹಾ.
ಗಣಪತಿ ಒಳಗೆ ಗಣಪತಿ ಬೇರೆ ಅದಾರ.
ಹೌದು.
ಹೌದಲ್ಲ?
ಹಾ
ನೀ ಹೇಳು ಗಣಪತಿ ಬೇರೆ.
ಹಾ.
ಹೌದಲ್ಲ?
ಹೌದು.
ನಾ ಹೇಳು, ನೀ ಏನು ಮಾತಾಡಿದ್ಲ?
ಚೂಜಿ ಒಳಗೆ ಚೂಜಿ ಪರಕಿರ್ತಾವ ಅಂತ ಹೇಳ.
ಹೌದಲ್ಲ?
ಹಾ
ವರ ಪುರಾಣದಾಗ ನೀ ಏನು ಹೇಳಿದ್ಲ?
ಹಾ.
ನಾ ಹಾಡಿದ ಬ್ರಹ್ಮವರ್ತಕ ಪುರಾಣದಾಗ ಮಂಗಳ ಚಂಡಿಕಾ ಮಂಗಳವಾರ ದಿನ ಪೂಜೆಗಳ ನಾ ಪುರಾಣ ತಂದು ಕೊಡ್ತಾನೆ, ತೊಂಬರ್ತ ಮತ್ತೆ.
ಹೌದು ಹೌದು.
ಹೌದಲ್ಲ?
ಹೋಗುವ.
ವರ ಪುರಾಣದಾಗ ನೀನ ಗಣಪತಿದ ಹಾಡಿದಿ, ವರ ಪುರಾಣ ಹಾಡಿ ನಿನ್ನ ಬಾಯಲ್ಲಿ ನೀನು ಮಾತಾಡಿದಿ.
ಹಾ. ಹಾ. ಹೌದು.
ಹೌದಲ್ಲ?
ಹೌದಲ್ರಿ? ವರಾಪುರ ಅಂತ ಹೇರ್.
ಹಾ.
ಹೌದಲ್ಲ?
ಹೌದು.
ಪ್ರತಿಯೊಂದು ಕಾರ್ಯಕ್ರಮ ನಮ್ಮ ಅಪ್ಪನ ಪೂಜೆ ಆಕೈತಿ.
ಹಾ.
ದವಾಖಾನ್ಯಾಗ ನೋಡೋ ಒಂದು ಕೀರ್ತನ ಆಗಲಿ ಭಜನ ಆಗಲಿ ಬೇಕಾದಲ್ಲಿ ನಮ್ಮ ಅಪ್ಪನ ಮೊದಲು ಪೂಜೆ ಆಕೈತಿ ನಿನ್ನ ಬಾಯಲ್ಲಿ ನೀನು ಹೇಳಿದಿ.
ಹಾ. ಹೌದು.
ಹೌದಲ್ಲ?
ಈ ಉಮ್ರಾಣಿ ದೇವ ಕಡೆಗೂ ಗಣಪತಿ ಐತೆ.
ಏ ಬಿಡ.
ಅಲ್ಲಿ ಹೊರಗೆ ತರು ಹುಡುಗ ತಡಕಿನ ಸಾಯ್ತಾವ. ಗಣಪತಿ ಉಳಿಸ್ಬೇಕಾಗಿತ್ತು.
ಹೌದಲ್ಲ?
ಏ ನಾನು ಸೊಂಡ ಬೇಕು ನನ್ನ ಮಗನ, ನಾನು ಹುಟ್ಟಿದ ನನ್ನ ಪೀಸ, ನನ್ನ ಜಂಪರ್ ಪೀಸ, ಇದು ನನ್ನ ಜಂಪರ್ ಪೀಸ ಇದೆ.
ನಿನಗ ಹುಟ್ಟ್ಯಾನ? ಹೌದಲ್ಲ? ಹೌದಲ್ಲ?
ಹಾ
ನೋಡು, ನಾ ತಿಳಿದಟ್ಟ ನಾ ಹಾಡೇನಿ.
ಹಾ.
ನಮ್ಮವ್ವ ಮಂಗಳವಾರ ದಿನ ಪೂಜೆಗಳ ಬ್ರಹ್ಮಮುಹೂರ್ತಕ್ಕೆ ಬರೋದಾಗ ನಾ ಹಾಡೇನಿ.
ಕಟ್ಟಿ.
ಹೌದಲ್ಲ?
ಹಾ.
ಉಳಿದ ವಾರ ಪೂಜೆ ಆಗ್ಯಾಳ ಇಲ್ಲ ಅಂತ ನೀ ಕೇಳಿದಿ.
ಹೌದು.
ಕರೆ ಕರೆ ನಿನ್ನ ತಿಂಡಿ ಪವರ ತಾಕತ್ತೆತ್ತಲ್ರ?
ಕುಂಡ್ರಿ ಅವ್ವ, ತಳಕ್ ಕುಂಡ್ರಿ, ಹೋಗ್ಬೇಡ್ರಿ.
ಹೌದಲ್ಲ?
ನಿಮ್ ಕೈ ಬಿದ್ದು ಇಲ್ಲಿ ಕತ್ಕ ಬೇರೆ.
ಮುಂದಿನ ಸಂಧಿಗೆ ಬಂದ ವರಾಪುರದಾಗ ನಿಮ್ಮ ಗಣಪತಿ ಯಾವ ವಾರ ಪೂಜೆ ಏನ ಹೇಳೇ ತಿಂಬಿಡಿದ ಮತ್ತ.
ಹಾ. ನಿಮ್ಮ ತಿಂಡಿ, ನಿಮ್ಮ ಪವರ, ನಿಮ್ಮ ಕುಬೆ ಇತ್ತಂದ್ರೆ ಹೊಡ್ರಿ.
ಹೌದಲ್ಲ?
ಹಾ.
ಹೇಳಿದ ಮಾಸ್ತರ, ಏ ಯಾವುದೋ ಒಂದು ಭಜನೆ ಆಗಲಿ ಕೀರ್ತನ ಆಗಲಿ ನಮ್ಮ ಗಣಪತಿ ಇದಕ್ಕತ್ತ ನಿನಗೆ ಕೊಡ್ಲನ್ನ ಗಣಪತಿ ಅದ.
ಏನಂತ? ಹಾ. ಅಯ್ಯೋ ದುಃಖ ಎಲ್ಲೂ ನೆನಪಾಗೈತಿ.
ಹೌದಲ್ಲ? ಗಣಪತಿ ಯಾವ ಮುಖ ಐತಿ?
ಯಾವ್ದ?
ಆನೆ ಮುಖ ಐತಿ.
ಸೊಂಡೆ ಐತಿ.
ಹೌದಲ್ಲ?
ಹಾ.
ಗಣಪತಿಗೆ ಆನೆ ಮುಖ ಐತಿ.
ಹಾ.
ಹೌದಲ್ಲ?
ಹೌ.
ಒಂದು ಕೀರ್ತನ ಆಗಲಿ ಭಜನ ಆಗಲಿ ಗೀಗಿ ಪದ ಆಗಲಿ, ಹೌದಲ್ಲ, ನಮ್ಮ ಅಪ್ಪನ ಗಣಪತಿನ ಪೂಜೆ ಮಾಡ್ತಾ ಹೇಳ ನೀವು ಸೂರ.
ಹಾ. ಹೌ. ಹಾ, ಹೇಳ
ನನ್ನ ಸೀರೆಯಾಗಿನ ಸೂರ.
ನನ್ನ ಸೀರೆನ ಸೂರ, ನನ್ನ ಜಂಪರ್ ಪೀಸ, ನನ್ನ ಹುಟ್ಟಿದ ನನ್ನ ಕೂಸ ಇಸ್ತ್ರಿಕಲ್ ಹಚ್ಚಿ ನಮ್ಮಣ.
ಹೌದಲ್ಲ? ಹೌದಲ್ಲ?
ಹಾ.
ನೀನ ಪ್ರತಿಯೊಂದು ಕಾರ್ಯಕ್ಕೆ ಎಲ್ಲೇ ಪೂಜೆ ಆಗ್ಬೇಕಾರ ಆನೆ ಸೊಂಡಿ ಬರ್ಬೇಕಾರ ಮೊದಲ ಕಾರಣ ಐತೆ ನಮ್ಮ ಗುಬ್ಬಗಳು.
ಕೇಳ್ಕೊರು ನನ್ನ ಮಾಮ.
ಹೌದಲ್ಲ?
ಹಾ.
ನನ್ನ ಪಾರ್ವತ ದೇವಿ ಮೈಯಾಗಿನ ಮಣ್ಣ ತಿಕ್ಕಿ ಮೊದಲು ಒಂದ ಗೊಂಬಿ ಮಾಡಿ ತಯಾರು ಮಾಡಿದಳ.
ಹೌದ್.
ಹೌದಲ್ಲ?
ಹಾ.
ನಿಮ್ಮ ಅಪ್ಪ ಶಿವ ಪರಮಾತ್ಮ ಏ
ಏ
ಅದನ್ನ ರುಂಡ ಕಡ್ದ.
ಹಾ.
ಹೌದಲ್ಲ?
ಮಾಡಿದ್ ನೀವ ರಾಡಿ.
ಹೌದಲ್ಲ?
ಹಾ.
ರುಂಡ ಕಡ್ದ.
ಹೌದ್.
ಅವಾಗ ಇಡೀ ಜಗತ್ತೆಲ್ಲ ಪ್ರಳಯ ಮಾಡಕ್ ಹತ್ತಳ ನಮ್ಮವ್ವ.
ಹೌದ್.
ಹೌದಲ್ಲ?
ಹಾ.
ಇಡೀ ಜಗತ್ತೆಲ್ಲ ಪ್ರಳಯ ಆಕತ್ತು.
ಹಾ.
ನಿಮ್ಮಪ್ಪ ಶಿವ ಬ್ರಹ್ಮ ವಿಷ್ಣು ಮಹೇಶ್ವರ ದೇವತೆಗಳು ಬಂದು ನಮ್ಮ ಪಾರ್ವತಿ ಪಾದಕ್ಕೆ ಬಿದ್ರ.
ಹೌದ್.
ಹೌದಲ್ಲ?
ಹಾ.
ಬಿದ್ದ ಟೈಮ್ದಾಗ ಏನಾತು?
ಏನಾಗೈತಿ? ಹಾ ಹಾ.
ಮುಂದೆ ಇದು ಜಗತ್ತೆಲ್ಲ ಒಟ್ಟ ಸಂಹಾರ ಆಕದ ಅನ್ನೋ ಕಾಲಕ್ಕ ಹೆಂಗಾರ ಮಾಡಿ ಒಟ್ಟ ಮುಂದೆ ಸೃಷ್ಟಿ ಕಾರ್ಯ ಒಟ್ಟ ಅದನ್ನ ಜೀವ ಕಾಲ ತುಂಬ ಅನ್ನೋ ಟೈಮ್ದಾಗ ದಕ್ಷಿಣ ದಿಕ್ಕಿಗೆ ಹೋದಂತ ಆನೆಯ ಯಾವ ಪ್ರಾಣಿಯಲ್ಲಿ ನಿಂತಿರ್ತೈತ್ಲ ಆ ಪ್ರಾಣಿ ರುಂಡ ಕಡ್ಕೊಂಡ್ ಬಂದ.
ಏನಂತಾರೆ ಗಂಡ ಹೇಳೋರು? ಹಾ. ಹಾ. ಹೌದ್. ಹೌದು. ಹಾ.
ಹೌದಲ್ಲ?
ಹೌದ್.
ಆ ರುಂಡಕ್ಕೆ ಹತ್ತ ತಳಿ ಅಲ್ಲಿ ಬಿಡ್ಕೊಂಡಾಗ ಅವಾಗ ಹೋಗಿ ದಕ್ಷಿಣ ದಿಕ್ಕಿಗೆ ಬಿದ್ದಂತೊಂದು ಆನಿ ರುಂಡ ಕಡ್ಕೊಂಡು ಬಂದ ಅಲ್ಲಿ ನಿಮ್ಮಪ್ಪ ಗಣಪತಿಗೆ ಅಲ್ಲಿ ಹಚ್ಚಾರ.
ಹೌದ್. ಹಾ ಹಾ ಹೌದು, ಹವಳ ಹವಳ.
ಹೌದಲ್ಲ?
ಹಾ.
ಅದ ಮಾಲೆ ಅಂದ್ರೆ ಅಂತ ಮಾಲೆ ಅಲ್ಲ,
ಮಾಲಿದ ರೂಪ ಗೊತ್ತಿಲ್ಲ ಅವರಿಗೆ.
ಅವು ಮಾಲಿ ಬೇರೆ ಅದಾವ.
ಹಾ.
ಹೌದಲ್ಲ?
ಹಾ.
ಈ ಮಾಲಿ ಒಳಗೆ ಬೇರೆ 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 ಅದಾವ ಮಾಲಿ.
ಬಾಳ ನಮೂನಿ ಇದಾವ.
ಹೌದಲ್ಲ?
ಹಾ.
ಅಂತ ಗಣಪತಿ ಇದೆ ಆತ.
ಹೌದು.
ಹೌದಲ್ಲ?
ಹಾ.
ಅದನ್ನ ಕೇಳ್ತಾನ.
ಹೇಳುತ್ತ.
ಪುರಾಣದಾಗ ಹಾಡಂದ್ರ ಪುರಾಣದಾಗ ಮಂಗಳ ಚಂಡಿಕ ಮಂಗಳವಾರದನ ಪೂಜೆಗೆ ಹೊರ ಪುರಾಣದಾಗ ಹಾಡಿದಿ.
ಹಾ. ಹೌ.
ಹೌದಲ್ಲ?
ಹಾ.
ಅದ ಪುರಾಣದಾಗ ನಿಮ್ಮ ಅಪ್ಪನ ವಾರ ಯಾವ್ದೈತಿ?
ಚಾರ್ಸ
ಅವಂದಾಗ ಆಣಿ ಮುಖ ಇರ್ಬೇಕ.
ಹೆಂಗ ಬರ್ಬೇಕು? ಚಾಕ್ ಚಾಕ ಚಾಕ ಪುರಾಣ ಲೇಖ.
ಹೌದಲ್ಲ?
ಹಾ.
ಈಗ ದವಾಖಾನ್ಯಾಗ ನಮ್ಮ ಅಪ್ಪನ ಮೂರ್ತಿ ಐತಿ ಎಲ್ಲ ಪೂಜೆ ಮಾಡ್ತಂತ ಹೇಳ್ತಿ.
ದೇವಾಕನ್ಯಾಗ ಅಂತ ಹೇಳ್ತಿದ್ದಿ, ನಾವು ಸತ್ತು ಬೀಳ್ತಾವ.
ಹೌದಲ್ಲ?
ಹಾ.
ಎಲ್ಲ ಕಡೆ ಪೂಜೆ ಮಾಡ್ತಾರ ನಮ್ಮ ಅಪ್ಪಂದ ಹೇಳ್ತಿ.
ಹಾ.
ಹೌದಲ್ಲ?
ಇವ ಉಳ್ಸಾವಂತ ಜಗತ್ತ ಕಾಯವಂತ.
ಏ ಮಾಸ್ತರ, ಏ ನಿನ್ನಟ್ಟು ಶೆಣನ ಅಲ್ಲ.
ಏ ಸೊಣ್ವಾಕ, ಏ ಸೊಣ್ವಾಕ ನನ್ನ ಮಗನ.
ಹೌದಲ್ಲ?
ಹಾ.
ಯಾಕಂದ್ರ ನಿನ್ನಟ್ಟು ನಾ ಶೆಣೆ ಅಲ್ಲ.
ಓಡಿ. ಹೌ.
ಪ್ರಪ್ರಥಮ ಜಗತ್ತಿಗೆಲ್ಲ ಪೂಜೆ ಆಗಬೇಕಾದ್ರೆ ನಮ್ಮ ಅಪ್ಪ ಪೂಜೆ ಆಗತ್ತೆ ಹೇಳಿ.
ಕಟ್ಟಿವ.
ಹೌದಲ್ಲ?
ಹಾ.
ಏನ ಸ್ತೋತ್ರ ಮಾಡ್ತಾರೆ ಗೊತ್ತೈತಿ ನಿಂಗ?
ಏನತ್ತ?
ಏನ ಸ್ತೋತ್ರ ಮಾಡ್ತಾರೆ ಗಣಪತಿದ?
ಹಾ.
ಒಂದು ನಾಟಕ ಆಗಲಿ, ಗೀಗಿ ಪದ ಆಗಲಿ, ಏನಾಗಲಿ ಗಣಪತಿ ಸ್ತೋತ್ರ ಮಾಡ್ತಾರ.
ಮಾಡ್ತಾರ.
ಏನು ಮಾಡ್ತಾರೋ?
ಏನತ್ತ?
ಓಂ ಗಜಾನನ ಭೂತ ಗಣಾದಿ ಸೇವಿತಮ ಕಪಿತ ಚಂಬು ಬಲಸಾರ ಭಕ್ಷಿತಂ ಉಮಾ ಸುತಮ್ಮ.
ಹಾ.
ಏ
ಏ
ಉಮಾ ಸುತಮ ಶೋಕ ವಿನಾಶಕ ಕಾರಣಮ್ಮ.
ಹಾ, ಉಮಾ ಸುತ್ತಮ್ಮ ಅಂದ್ರ ನಮ್ಮ ಮಮ್ಮಿ,
ಉಮಾ ಸುತಮ್ಮ ಅಂದ್ರ ನಮ್ಮ ಅವ್ವನ ಮಗ.
ನಮ್ಮವ್ವನ ಮಗ ಉಮಾ ಸುತ್ತಮ್ಮ ಅಂದ್ರ.
ಹೌದಲ್ಲ?
ಹಾ.
ಇನ್ನೊಂದು ಹೇಳ್ತಾನ, ಮುಂದಿನ ಸಂದಿಗೆ ಬಂದು ಕಮಿಟಿಯವ್ರ ಕೈಗೆ ಬುಕ್ ಕೊಟ್ಟು ಹೇಳ್ತಾನ.
ಹಾ.
ಹೌದಲ್ಲ?
ಹಾಡಿ.
ಬ್ಯಾರೆ ಗಣಪತಿಗಳ ವಿಷಯ ಬೇರೆ ಮಾತ್ರಕ್ಕೆ ಬೇರೆ ಹೊಕ್ಕೈತೆ.
ಕಟ್ಟಿ.
ಹೌದಲ್ಲ?
ಹಾ.
ನಾ ಹಾಡಿದ ಪುರಾಣದಾಗ ಮಂಗಳ ಚಣಿಕದ ನನ್ನ ವಾರ ಐತೆ.
ಹೌದಾ?
ನನ್ನ ವಾರ ನೀ ಕೇಳಿದಿ.
ಹಾ.
ಕರೆ ಕರೆ ನಿಮ್ಮ ಅಪ್ಪ ಹುಟ್ರೆ ನೀ ಗಡ್ಡ ಹಾಡು ಪುಂಡ ಹುಲಿ ಆಗಿತ್ತಂದ್ರೆ
ಕರೆ ನಿಮ್ಮ ಅಪ್ಪ ಹುಟ್ಟಿದರ
ಮುಂದಿನ ಸಂದಿಗೆ ಒಂದು ವರ ಪುರಾಣದಾಗ ನಿಮ್ಮ ಅಪ್ಪನ ವಾರ ಯಾವ್ದೈತಿ ಏನ ಹೇಳಕ್ಕೆ ನೀಗ್ತೈತೋ?
ಏನು ಎಲ್ಲೋ ಹಿಂಗನದು ಬರ್ತಾ ಏಕಬಾರ್ದು ಅಂತ ಕಡೆ.
ಹೌದಲ್ಲ?
ಹಾ.
ಬ್ಯಾರೆ ಬ್ಯಾರೆ ಪುರಾಣದಾಗ ಬ್ಯಾರೆ ವಿಷಯ ಅದಾವ.
ಕಟ್ಟಿಯ.
ಬ್ಯಾರೆ ಬ್ಯಾರೆ ಪುರಾಣದಾಗ ನಿಮ್ಮ ಅಪ್ಪನ ವಾರ ಪೂಜೆ ಆಗೈತಿ.
ಜಾಡ್ಸ.
ಮತ್ತ ಮುಂದಿನ ಸಂದಿಗೆ ಬ್ಯಾರೆ ಐತತ್ತು.
ಏನಂತ ಬ್ಯಾರೆ?
ಹೌದಲ್ಲ?
ಹಾ.
ಬ್ಯಾರೆ ಅಲ್ಲ.
ಏನು ವಾರಿಗೆ ತಂತನ.
ಹೌದಲ್ಲ? ಇನ್ನೊಂದು ಕೇಳಿನ, ಅಗ್ರ ಪೂಜಕ ಅಧಿಕಾರ ಅಂದ್ರೆ ಎಲ್ಲಾರು ಪೂಜೆ ಮಾಡ್ಬೇಕಂತಲ್ಲ ಪುಟ್ಟಿ ಹಾಡ್ಯಾಳ.
ಹಾ. ಹಾ.
ಅಗ್ರ ಪೂಜಕ ಅಧಿಕಾರ ಆಗ್ಬೇಕಾರೆ ಏನು ಕಾರಣ ಕೇಳಿ ಅದಕ್ಕೆ ಅದ್ನಾಕ್ ಮುಚ್ಚಿಟ್ಟಿ?
ಹಾ.
ಹಾ, ಹೇಳಕ್ ನೀಗತೈತೇನೆ ಇಲ್ಲ?
ನಿನಗ ನೀಗಿದ್ರಕ್ಕ ಕೇಳ,
ಹಾ
ನಿನಗ ನೀಗಿತ್ತು ಹೇಳ. ಅಗ್ರ ಪೂಜೆಕ ಅಧಿಕಾರ ನಮ್ಮ ಅಪ್ಪ ಅಂತ ಅಂದಿ.
ಹೌದ್.
ಅಗ್ರ ಪೂಜೆ ಅಧಿಕಾರ ಆಗ್ಬೇಕಾರ ನಮ್ಮ ಅವ್ವ ವರ ಕೊಟ್ಟಳು, ಏನು ಕೊಟ್ಟಳು ನಾ ಕೇಳೇನಿ, ಅದನ್ಯಾಕೆ ಮುಚ್ಚಿಟ್ಟಿ?
ಹಾ ಹಾ ಅಲ್ಯಾಕ್ ಬಿಟ್ಟಿ?
ಮತ್ತೆ ಮುಂದಿನ ಸಂಧಿ ಬೇರೆ ಐತಂತ.
ಏಯ್ ಹಾ
ಹೌದಲ್ಲ? ನಿಮ್ಮಂತ ಗಂಡು ಹಾಡವ್ರ ಅದಕ್ಕೆ ಇರಲಿ, ಅದಕ್ಕೆ ಹೆಂಗಪ್ಪ ಅದಕ್ಕೆ ಹೇಳಿದ್ರು ಅವ್ರು.
ದಿನ ಒಬ್ರ. ಹಾ ಏನ ಏನತ್ತ?
ಹೌದಲ್ಲ? ಆ ಪುರಾಣ ಸವಾಲ 5 ಗಂಟೆಗೆ ಚರ್ಚೆ ಆಕೈತಿ, ಇರಲಿ.
ಹಾ ಹಾ
ಯಾಕಪ್ಪ ಅಂತ ಕೇಳ, ಅವರೊಂದು ಸುಣ್ಣಿದ ಪದ ಹಾಡ್ರಿ.
ಮತ್ತೊಂದು ಮಾತು ಮಾತಾಡ್ಯಾರ ನೋಡ.
ಏನತ್ತ
ಹುಡ್ಕೋರ್ದ ಏನೋ ಒಂದು ಹಾಡ ಹಾಡಿ ಏನೋ ಹೇಳ್ಯಾರ ನೋಡ.
ಏನತ್ತ?
ಅವ್ರ ಏನೋ ಹಾ
ಇರ್ಲಿ ಇರ್ಲಿ, ಕುಡಿದ ಬಿಡ. ನಮ್ಮವ್ವ ಕುಡ್ದ ಜಗತ್ತ ಉದ್ಧಾರ ಮಾಡೋದಕ್ಕಾಗಿ, ದುಷ್ಟ ದೈತ್ರನ ಸಂಹಾರ ಮಾಡೋದಕ್ಕಾಗಿ ನಮ್ಮವ್ವ ಕುಡ್ದಾಳ.
ಹೌದ್.
ಹೌದಲ್ಲ?
ಹಾ
ನಿಮ್ಮ ಮಕ್ಕರಿಯ ನಿಮ್ಗೆ ಯಾವ ನೀದಕ್ಕದ, ನೀವು ಕೆಲಸ ಅಲ್ಲದ.
ಹಾ ಅಕ್ಕಿ ಕುಡ್ದಾಳತ್ತ ಜಗತ್ತ ಉಳ್ದೈತಿ.
ಹೌದಲ್ಲ?
ಹಾ ಏನತ್ತ?
ಯಾಕಪ್ಪ ಅಂತ ಕೇರ, ಇನ್ನೊಂದು ಮಾತು ಹೆಂಗಪ್ಪ ಅಂತ ಕೇರ, ಆ ಸರ್ಜರ್ ಅಂದ್ರೆ ಒಂದು ಪದ್ಯ ಹಾಡಿ ಸುಣ್ಣಿದಾಗ.
ಹೆಂಗ? ಏನತ್ತ?
ಹೌದಲ್ಲ?
ಹಾ
ಸೂರ್ಯ ಇಲ್ಲತ್ತ, ಚಂದ್ರ ಇಲ್ಲತ್ತ, ಗಾಳಿ ಇಲ್ಲತ್ತ, ಬೆಳಕಿಲ್ಲತ್ತ, ಅಗ್ನಿ ಇಲ್ಲತ್ತ, ವಾಯು ಇಲ್ಲತ್ತ, ಏನೇನು ಇಲ್ಲತ್ತ,
ಏ ಏನು ಇರ್ಲಿಕ್ಕೆ ಇದೇನೈತೆ?
ಭಗವಾನ್ ಸದಾಶಿವ ಇದ್ದತ್ತ.
ಎಲ್ಲಿದಾನವ?
ಹೌದಲ್ಲ?
ಅಯ್ಯೋ ತುಟ್ಯ ಕುದುರೆ ಕಡ ಇಳುವಂಗ್ ಕಾಣತ್ತೆ.
ಇಲ್ಲಿ ಇಲ್ಲಿ ಅಟ್ಟೆ.
ಹಾ ಅವಳ ಅವಳ
ಹೌದಲ್ಲ? ಏನೇನಿಲ್ದಾಗ ಭಗವಾನ್ ಸದಾಶಿವ ಇದ್ದತ್ತ,
ಅಯ್ಯೋ, ಒಂದು ಕಾಲ ಚಪ್ಪಲ, ಒಂದು ಕಾಲಾಗ ಬೂಟ. ಹಾ
ಅವನಿಂದ ಸೃಷ್ಟಿ ಆಗೈತತ್ತ.
ತುವಾದಾಕಿನ.
ಹೌದಲ್ಲ?
ಹಾ
ಯಾಕಂದ್ರ ಇಲ್ಲಿ ಚೇಷ್ಟ ಮಾಡುವ ವಿಷಯ ಅಲ್ಲ.
ಅಯ್ಯೋ ಹಾ
ಹೌದಲ್ಲ? ದೈವ ಅಂತ ದೇವ್ರಿದ್ದಂಗ ಏನು ಮಾತಾಡ್ತಲ್ಲ ನಾವು ಕೊಟ್ಟ ಹೋಗ್ಬೇಕಾಗೈತಿ.
ದೇವ್ರದಂಗಲ. ಹಾ ಕೊಡ್ಬೇಕಲ್ಲಪ್ಪ.
ಹೌದಲ್ಲ? ನೋಡು, ನೀ ಹಾಡಿದ್ದ ಪುರಾಣ ನನಗೆ ಗೊತ್ತು ಐತಿ.
ಹಾ ಹೌದು.
ಹೌದಲ್ಲ? ನಾ ಹಾಡಿದ ಪುರಾಣ ನಿಂಗೂ ಗೊತ್ತೈತಿ.
ಹಾ
ಹೌದಲ್ಲ? ನಾ ಏನು ಹಾಡೀನಿ ಎಲ್ಲ ಆದಿ ಕಾಲದೊಳಗೆ.
ಹಾ ಹೌದು
ಹೌದಲ್ಲ? ಜಗತ್ತೆಲ್ಲ ಶೂನ್ಯಮಯವಾದಾಗ ಯಾವ ನನ್ನ ಪ್ರಧಾನ ಪ್ರಕೃತಿ ಒಬ್ಬಕ್ಕೆ ಇದ್ದಳು.
ಹೌದು.
ಸತ್ವ ರಜೋ ತಮ ಗುಣಗಳಿಂದ ಆಧಾರ ಭರಿತಳಿಗೂ ಶೂನ್ಯಮಯ ರಹಿತವಾಗಿ ಜಗತ್ತೆಲ್ಲ ಸೃಷ್ಟಿ ಮಾಡ್ಯಾಳು ಪ್ರಧಾನ ಪ್ರಕೃತಿ.
ಹಾ ಹಾ ಸರ ಒಂದು ನಿಮಿಷ ತಡ್ರಿ. ಈ ಮಾಸ್ತರ್ ಏನು ಹೇಳ್ತಂದ, ಇವ್ ನೋಡ್ರಿ ಒಂದು ದಾಟಿ ನೆನಪಾಗತ್ತೆ. ಹಿಡ್ಕೊ ಹೇಳ್ತಾನೆ.
ಏ ದಾಟಿ ಹಿಂದಾಡಿ ಹಾಡಿಕೆ.
ಒಂದು 5 ನಿಮಿಷ ಹಿಡ್ಕೊ ಹೇಳ್ತಾನೆ. ಸುಮ್ಮ ನಿರ್ಬಾರದೇನೋ ನನ್ನ ಹಾಟ್ಯನ ಮಗನ, ಸುಮ್ಮ ನಿರ್ಬಾರದೇನೋ, ಸುಮ್ಮ ನಿರ್ಬಾರದೇನೋ ನನ್ನ ಹಾಟ್ಯನ ಮಗನ, ಗೂಟಕ್ಕೆ ಬಡಿಲಿ, ಬಾಯಿಗೆ ಬಡಿಲಿ, ದುರ್ಗವನುಂಗಲಿ, ದ್ಯಾಮವನುಂಗಲಿ, ಸುಮ್ಮ ನಿರ್ಬಾರದೇನೋ.
ಇರಲಿ, ಮುಂದಿನ ಸಂಜೆ ಮಾತು ಹೆಂಗೆ ಬರ್ತದೆ ಇರಲಿ.
ಮಾಸ್ತರ.
ಯಾಕಂದ್ರೆ ಇರಲಿ, ಭಾಳ ಮಾತಾಡೋ ದೈವಕ್ಕೆ ವಜೆ ಆಗುವ ಅವಶ್ಯಕತೆ ಇಲ್ಲ.
ಹಾ.
ಹೌದಲ್ಲ? ಇನ್ನೂ ಕೆಲವು ಕೆಲವು ವಿಷಯ ಮಾತಾಡ್ಯಾರ ಅವ್ರ.
ಏನಂತ?
ಹೌದಲ್ಲ?
ಹಾ.
ಸರ್ಜೋಡಿ ಕೆಲವಂತರ ಒಂದು ಘರ್ಷಣೆ ಕೇಳಿದರು.
ಏನಂತ?
ನೋಡೋಣ, ಈ ನನ್ನ ಚಾಲ ಹಾಡೋದ್ರೊಳಗಾಗಿ ಅವ್ರ ಘರ್ಷಣೆ ಬರ್ತೈತೆ ಅಂದ್ರೆ ಬರ್ತೈತೆ ಅಂತ ಹೇಳ್ತು, ಇಲ್ಲ ಅಂದ್ರೆ ಇಲ್ಲ.
ಹಾ. ಹಾ. ಹೌದು.
ಹೌದಲ್ಲ?
ಹಾ.
ನೀ ಏನು ಕೇಳಿಲ್ಲ ಮಾಸ್ತರ?
ಹಾ ಹಾ.
ನಿಮ್ಮವ್ವ ಮಂಗಳವಾರ ಅಟ್ಟ ಪೂಜೆ ಕಳೋ, ಬುಧವಾರ ಬೆಸ್ತಾರ ಪೂಜೆ ಕತ್ತ ನೀ ಕೇಳಿದಿ.
ಹಾ.
ಹೌದಲ್ಲ?
ಹೌ.
ಮಂಗಳವಾರ ನಮ್ಮವ್ವ ಪೂಜೆಗಳಲ್ಲ. ಹೌದಲ್ಲ?
ಹಾ.
ಮಂಗಳವಾರ ಪೂಜೆಗಳು ನಾ ಅಟ್ಟ ಅಲ್ಲ, ನಿಮ್ಮ ಅಪ್ಪನೂ ಶಿವ ಪರಮಾತ್ಮ ಬಂದ ಮಂಗಳವಾರ ನನ್ನ ಪೂಜೆ ಮಾಡ್ಯಾನ.
ಕಟ್ಟ.
ನಿಮ್ಮ ಶಿವ ಪರಮಾತ್ಮ ಬಂದ ಮಂಗಳವಾರ ನನ್ನ ಪೂಜೆ ಮಾಡ್ಯಾನ.
ಜಾಡ್ಸ.
ಪುರಾಣ ತಂದು ಕೊಡ್ತಾನ.
ಹಿಂಗ ಲೇಕ್ ರೆಡಿ.
ಹೌದಲ್ಲ? ಅದಕ್ಕ ಮುಂದಿನ ಸಂದಿಗೆ ಬಂದ ನಿಮ್ಮಪ್ಪ.
ಹಾ. ಹೌದು.
ಹೌದಲ್ಲ? ನಮ್ಮವನ್ ಪೂಜೆ ಯಾರು ಮಾಡ್ಯಾರ?
ಓಕೆ ಓಕೆ
ಹೌದಲ್ಲ? ಅದಕ್ಕೆ ಭಾಳ ಮಾತಾಡ ದೈವಿಕ ಅವಶ್ಯಕತೆ ಇಲ್ಲ. ಯಥಾ ಪ್ರಕಾರ ಸುಂದರವಾದ ಕೆಲಿ ಹಾಡಿ ಸರ್ದಾರ್ ಚಾನ್ಸ್ ಕೊಡು.
ಓಕೆ ಓಕೆ ಓಕೆ. ಯಾಕೋ ಕಟ್ಟಿ ಮೇಲೆ ಕೂತ್ ಕಾಕಾಗಳು ಭಾಳ ಓದಾಡ್ತಾರೆ, ಹೊಡಿಯಪ್ಪ ಹಾಡ. ಹಾ.